ಹೌದು ಅಂತ.
ರಾಮ, ಆದರೆ ಇನ್ನೊಂದು ವಿಚಾರ
ಸ್ತ್ರೀಯರೇ, ಅದೇನು ಮೇನಕ, ಅದೇನು ಸವಿಸ್ತಾರವಾಗಿ ಸ್ತ್ರೀಯರೇ?
ಹೇಳಲೆ. ಇಂದ್ರನು ಮಧ್ಯರಾತ್ರಿಯಲ್ಲಿ ಕೋಳಿಯಾಗಿ ಕೂಗಿ ಹಾಲಿನೊಂದಿಗೆ ಸುಖಪಟ್ಟನು.
ಅವನ ಗತಿ ಏನಾಯ್ತು ಗೊತ್ತಾ ಮೇನಕ?
ಅದರಂತೆ ನೀನು ನನ್ನನ್ನು ಕೊಡು, ಎನ್ನ ಮನದ ಇಷ್ಟಾರ್ಥವನ್ನು ತೀರಿಸುವ ಸುಂದರ ನಾವು ಮೋಹನ ಚಂದಿರ.
ಅಹೇ ಮೇನಕ, ಇವೆಲ್ಲ ಕಂಠ ಪುರಾಣಗಳ ಬಿಟ್ಟು ಇಲ್ಲಿಂದ ತೊಲಗು ಹೋಗು. ಸ್ತ್ರೀಯರೇ, ಆಹೇ ಮದವೇರಿದ ಮಂಕು ಸ್ತ್ರೀಯರೇ,
ರಾಮ,
ತಪವಂತನಾದ ಗೌತಮ ಮುನಿಯನ್ನ ಕಾಮಂದನಾದ ಇಂದ್ರನ ಮಧ್ಯರಾತ್ರಿಯಲ್ಲಿ ಕೋಳಿ ಹಾಕಿ ಕೂಗಿ ಹಾಕದ ನದಿಯ ಸ್ಥಾನಕ್ಕೆ ಹೋಗುವಂತ ಮಾಡಿ ಸ್ವರ್ಗದಿಂದ ಧರೆಗಿಳದ ಬಂದ ಪತಿವ್ರತೆಯಾದ ಹಲದಾದ ಶಿಲಕರಿಸಿದ ತತ್ ಮುನಿಯ ವೇಷವನ್ನು ತಾಳೆ ಮೇನಕ ತನ್ನ ಕಾಮಾಂಧತೆಯನ್ನು ಶಾಂತಿ ಮಾಡಿಕೊಂಡನು. ಸ್ತ್ರೀಯರಕ್ಕೆ ಪ್ರಾಯಶ್ಚಿತ್ತ ಏನಾಯ್ತು ಗೊತ್ತಾ?
ಅದೇನು ರಾಮ?
ಮತ್ ಗೌತಮ ಮುನಿಯಿಂದ ಪ್ರಾಯಶ್ಚಿತನಾಗಿ ಮೈತುಂಬ ಹೆರಿಗಳನ್ನು ಪಡೆದುಕೊಂಡನು.
ಹ್ಮ್
ಅದು ಯಾತಕ್ಕೆಂದರೆ ಮದನನ ತಾಪ ಇಂದ್ರನ ನೆತ್ತಿಗೇರಿ ನೀಟಾದ ನಾರಿಯರಲ್ಲಿ ಬೆರೆಯುವ ಊಟ ಪುರುಷರಾದ ಕಾರಣ ಇಂಥ ಖ್ಯಾತಿಗೆ ಬಂತು ತನ್ನ ವಂಶಕ್ಕೆ ಕುದು ತಂದುಕೊಂಡರು.
ಯಾತಕ್ಕೆ?
ಸ್ತ್ರೀಯರೇ, ಸರಿಯಾದ ಗುಣವುಳ್ಳ ಪುರುಷನಾಗಿದ್ದರೆ ಅವನಿಗೆ ಯಾತಕ್ಕೆ ಅಂತ ಅಪಮಾನವಾಗುತ್ತಿತ್ತು. ನೀನು ಜ್ಞಾನ ಸಂಪನ್ನೆಯಂತೆ ನನಗೆ ದುರ್ಬುದ್ಧಿ ಉಪದೇಶ ಮಾಡಲು ಬಂದ್ರಿ ನಾರಿ ನುಡಿಯದಿರು ಎನ್ನನ್ನು ಕೂಡುವ ಎಂದು ಮತ್ತೊಂದು ಸಾರಿ ನೀ ಸ್ತ್ರೀಯರೇ ದೂರ ನಿಂತು ಮಾತನಾಡು, ಸುಟ್ಟು ಬಸವಾಗುವೆ.
ಹೌದೇ
ನನ್ನ ನನ್ನ ತಾಳ್ಮೆಯನ್ನು ಕಳೆದುಕೊಳ್ಳಬೇಕಾದ್ರೆ ನೀವು ಬಂದಿಲ್ಲ.
ರಾಮ, ನಿನ್ನದ್ಯಾವ ತಾಳ್ಮೆ?
ಸ್ತ್ರೀಯರೇ, ನನ್ನ ತಾಳ್ಮೆ ಇರುವುದಕ್ಕೆ ನಾನು ತಪಸ್ಸು ಮಾಡಲಿಕ್ಕೆ ಬಂದಿರುವನು.
ರಾಮ, ಈ ರೀತಿ ಹಾರಾಡಿದರೆ ಭಯಪಡುವರು ಯಾರು?
ಮೇನಕ, ನಿನ್ನ ಹಾರಾಟಕ್ಕೆ ಭಯ ಪಡುವನು ನಾನಲ್ಲ.
ರಾಮ, ನೋಡು,
ಸ್ತ್ರೀಯರೇ, ಎಷ್ಟು ಮಾತ್ರಕ್ಕೆ ನೋಡುವುದಿಲ್ಲ, ಎಲ್ಲಿಗೆ ಬರುವುದಿಲ್ಲ.
ಎಲ್ಲಿ ಬಾ. ರಾಮ,
ಮೇನಕ,
ಬೇಡವೇ
ಅದೇನು ಸವಿಸ್ತಾರವಾಗಿ ಹೇಳು ಸ್ತ್ರೀಯರೇ.
ಬೇಡವೇ?
ನಾನು ನಿನಗೆ ಬೇಡವಲ್ಲ ಸ್ತ್ರೀಯರೇ, ನಾನು ನಿನ್ನ ನೋಡೋದಕ್ಕೆ ಇಲ್ಲಿಗೆ ಬಂದಿಲ್ಲ.
ನೋಡು ನೋಡು, ಎಂಥ ಅವಕಾಶವೂ ಎಂದಿಗೂ ಸಿಗಲಾರದು.
ನನಗೆ ನಿನ್ನ ಅವಕಾಶ ಬೇಕಾಗಿಲ್ಲ. ಪರಮಾತ್ಮನ ಒಬ್ಬರಿದ್ದರೆ ಸಾಕಲ್ಲ,
ಹೆಣ್ಣಿನ ಸುಖವೇ ಬೇಡವೇ?
ನನಗೆ ನಿನ್ನ ಸುಖವೇ ಬೇಕಾಗಿಲ್ಲ ಸ್ತ್ರೀಯರೇ.
ನೀನೆಂತ ಪುರುಷನು?
ನಾನು ವೈರಾಗ್ಯ ಪುರುಷನಾಗಿದ್ದಕ್ಕಾಗಿಯೇ ಪರಮಾತ್ಮನನ್ನು ಮೆಚ್ಚಿಕೊಳ್ಳಲಿಕ್ಕೆ ಬಂದಿರುವನು.
ಇಂಥ ಜನ್ಮ ಏತಕ್ಕಾಗಿ ಪಡೆದಿರುವೆ?
ನನಗೆ ಹೆಣ್ಣಿನ ಸುಖ ಬೇಕಾಗಿಲ್ಲವಲ್ಲ ಸ್ತ್ರೀಯರೇ.
ರಾಮ, ಬೆರೆಯಲಾಗಿದೆ ರಾಮ, ಮಿಲನವಾಗಿದೆ.
ಮೇನಕ, ಸ್ತ್ರೀಯರೇ, ಆಗುವುದಿಲ್ಲ.
ನಾನೆಲ್ಲ
ಮೇನಕ,
ಬಯಸಿದೆ,
ಎಷ್ಟು ಮಾತ್ರ
ನಾನು ನೀನು
ನೀನು ಒಲದರಷ್ಟು ಬಿಟ್ಟರಷ್ಟು
ಒಂದಾಗೆ. ರಾಮ, ಭಾರ್ಗವ, ಆಮೇಲೆ
ಮೇನಕ, ಆಮೇಲೆ ನಿನ್ನಗೆ ಬಿಟ್ಟಿರುವಲ್ಲ ಸ್ತ್ರೀಯರು,
ನಿನಗೆ ತಿಳಿಯಲಿಲ್ಲವೇ?
ನಿನಗೆ ನೀನು ಇಷ್ಟ ಬಂದಲ್ಲಿ ಹೇಳಬಹುದಲ್ಲ.
ನಾನೇ ನಾನೇನೋ ಆಡವ ಶುಭಯೋಗ ಕೊಡವ, ನಾನೇ ನಾನೇನೋ ಆಡವ ಶುಭಯೋಗ ಕೊಡವ, ಸೇವೆಯ ನಾಗುವೆ ನಿಧನವಾಗುವೆ ನಾನಿನ್ನ ಬಯಸಿದೆ ನುಡಿಮೆ ಕಂಡು ನಾ ಬಯಸಿದೆ ನಿನ್ನನ್ನೇ ಬಯಸಿದೆ, ಬಳಿಬರೋ ನನ್ನ ಬಸುಂದರನೇ, ಬಳಿಬರೋ ನನ್ನ ಬಸುಂದರನೇ. ರಾಮ ಬೇಡವೇ?
ಮೇನಕ, ಬೇಡವಲ್ಲ ಸ್ತ್ರೀಯರೇ, ನಿನ್ನ ನೋಡೋದಕ್ಕೆ ನಾನು ಇಲ್ಲಿಗೆ ಬಂದಿಲ್ಲ.
ನೋಡು ನೋಡು, ನಾನು ನೀನು
ನೀನು ನನಗೆ ಒಲಿದರೆ ಸಿದ್ಧ ಇಲ್ಲ, ಪರಮಾತ್ಮನನ್ನು ಒಲಿಸಿಕೊಳ್ಳೋದಕ್ಕೆ ಬಂದಿರುವಲ್ಲ ಮೇನಕ.
ಒಂದಾದರೆ ರಾಮ ನಾನೇ ನಾನೇನು
ಎತ್ತೆತ್ತಿಗೆ
ಗೆಜ್ಜೆ ಬಳ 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 ಒದ್ರಿಬಿಟ್ರು. ವೆಂಕಟೇಶ್ ಅಣ್ಣವ್ರು ವೇದಿಕೆ ಮ್ಯಾಗ ಬರೋಕಪ್ಪ. ಗ್ರಾಮ ಪಂಚಾಯತ್ ನಂಬರ್ ಗುರಾಣಿ ವೆಂಕಟೇಶಪ್ಪ ವೇದಿಕೆ ಮೇಲೆ ಬರ್ಬೇಕು.
ಭಾರ್ಗವ,
ದೇವೇಂದ್ರ ನಾಡಿ,
ಇನ್ನೊಂದು ಮಾತು.
ನನ್ನ ಮಾತುತ್ತೇ ವಿಚಿತ್ರವಲ್ಲವ ಸ್ತ್ರೀಯರೇ.
ಭಾರ್ಗವ ಹೇಳಲೆ,
ಮೇನಕ, ಅದೇನು ವಿಸ್ತಾರವಾಗಿ ಹೇಳು.
ಪರಶಿವನ ಜಡಿಯಲ್ಲಿರುವ ಚಂದ್ರನು ಸ್ತ್ರೀ ಸುಖಕ್ಕಿಂತ ಅಧಿಕವಿಲ್ಲವೆಂದು ತಿಳಿದು ಗುರುಪತಿಯ ತಾಯಿಯೊಂದಿಗೆ ಸುಖಪಟ್ಟನು. ಮೃದನೆಂಬ ಮಗನನ್ನು ಪಡೆದನು, ತನ್ನ ಚಂದ್ರವಂಶವನ್ನು ಉಚ್ಚರಿಸಿದನು.
ಅಂತ ಪರಮಾತ್ಮನನ್ನು ಪೂಜೆ ಮಾಡಲಿಕ್ಕೆ ನಾನು ಇಲ್ಲಿಗೆ ಬಂದಿರೋಣಲ್ಲಮ್ಮ.
ರಾಮ, ನಿನ್ನ ಪರಮಾತ್ಮನೇ ಹಾಗೆ ಮಾಡಿರಬೇಕಾದರೆ
ಮೇನಕ, ಆತನನ್ನು ಒಲಿಸುವುದು ನಿನ್ನ ಅಸಾಧ್ಯವಾಗಿರುವುದಲ್ಲ ಸ್ತ್ರೀಯರೇ.
ಎಷ್ಟೋ ನಿನ್ನಿಂದೇನಾಗುವುದು?
ನಾನು ಪರಮಾತ್ಮನನ್ನು ಒಲಿಸಿಕೊಳ್ಳುವುದಿಲ್ಲವೇ? ನೀನು ನೋಡು.
ಸುಮ್ಮನೆ ಎನ್ನನ್ನು ಕೊಡು, ಎನ್ನ ಮನದ ಇಷ್ಟಾರ್ಥವನ್ನು ತೀರಿಸುವ ರಾಮ. ನೋಡು ಎನ್ನ ಪ್ರೇಮ.
ಆಹೇ ನಾರಿ, ಸುರಫಲ ಕಣ್ಣು ಕಂಡರೆ ನಿನ್ನಲ್ಲಿ ಕಪಟ ಮೊಹದ ಕೆಟ್ಟ ಬುದ್ಧಿ ಕೆಟ್ಟ ರಕ್ಷಣೆ. ಮೇನಕ, ಚಂದ್ರನು ಇಂದ್ರನಿಗಿಂತ ಕಾಮನ್ನು ಗುರು ಪತ್ತಿ ತಾರೆಗಳನ್ನು ಮೋಹಿಸಿದ ಕಾರಣ ತಿಂಗಳಲ್ಲಿ ಹದಿನೈದು ದಿನ ಬೆಳಕು ತೋರುವನು, ಹದಿನೈದು ದಿನ ಕತ್ತಲ ತೋರುವನು. ಏ ಸ್ತ್ರೀ, ಅವನೇ ಅಂತ ನಿಷ್ಠಾವಂತನಾಗಿದ್ದರೆ ದೇವ ವಿದ್ಯಮಾನವಾದ ಸೂರ್ಯನಂತೆ ದಿನನಿತ್ಯ ಪ್ರಜ್ವಲಿಸುತ್ತಿದ್ದನು. ಮೇನಕ, ಪರ ಸ್ತ್ರೀಯರನ್ನು ಬಯಸಿದ ಕಾರಣದಿಂದ ಅಪಖ್ಯಾತಿಗೆ ಬಂತು ತನ್ನ ಭವಿಷ್ಯಕ್ಕೆ ಕುಂದು ತಂದುಕೊಳ್ಳಲು. ಅದರಂತೆ ನೀನು ಎಲ್ಲನ್ನು ತಿಳಿದುಕೊಂಡಿರುವೆಯಾ? ದೇವೇಂದ್ರನನ್ನು ನಾರಿ ಎಲ್ಲನ್ನು ಕೂಡಬಾರದು ನುಡಿಯುವುದ್ರ ಮತ್ತೊಂದು ಸಾರಿ.
ರಾಮ,
ಹಾ ಹಾ ಏನ್
ಸೈರಾಜ್ ಸೈರಾಜ್ ಸೈರಾಜ್
ಭಾರ್ಗವ,
ಮೇನಕ ದೇಶದಪ್ಪ
ಸೈರಾಜ್ ಇದೇ ಗ್ರಾಮದ ಗುರಳ್ಳಿ ವೆಂಕಟೇಶಪ್ಪ ಅವರು ಗ್ರಾಮ ಪಂಚಾಯತ್ ನಂಬರ್ ಐನೂರು ರೂಪಾಯಿಗಳನ್ನು ಈ ಬಯಲಾಟ ಸಂಘಕ್ಕೆ ಬಹುಮಾನ ಕೊಟ್ಟಿದ್ದಾರೆ.
ನಮ್ಮ ಅವನಿಗೆ ಒಂದು ಕೊಡ್ತು ಒಂದು ಒಂದು ಮೇನಕ ಪ್ರಿಯರೇ, ಏನ ನಿಂದೇನ
ರಾಮ, ಏನು ಏನು ನಿನ್ನದೇನು?
ನಿನ್ನದೇನೋ ನಾನು ಪರಮಾತ್ಮನನ್ನು ಪೂಜೆ ಮಾಡಲಿಕ್ಕೆ ಬಂದ ಹೇಳಿದೆಯಲ್ಲ, ಅರ್ಥವಾಗಲಿಲ್ಲ ನಿನಗೆ?
ರಾಮ, ಪರಮೇಶ್ವರನ್ನು ಒಲಿಸಿಕೊಳ್ಳುವೆಯಾ?
ಮೇನಕ, ನಾನು ಪರಮಾತ್ಮನನ್ನು ಪೂಜೆ ಮಾಡಲಿಕ್ಕೆ ಬಂದಿರುವನು.
ನಾನು ಇಲ್ಲಿಯವರೆಗೂ ಇದ್ದರೆ ನೀನು ಹೇಗೆ ಒಲಿಸಿಕೊಳ್ಳುವೆ?
ನೀನು ಇಲ್ಲೇ ಇದ್ದರಷ್ಟು ಬಿದ್ದರಷ್ಟು ಆ ಪರಮಾತ್ಮನನ್ನು ಒಚ್ಚಿಕೊಳ್ಳ ಒಚ್ಚಿಕೊಳ್ಳೋದು ಮಾತ್ರ ಬಿಡುವುದಿಲ್ಲ.
ಹ್ಮ್, ಅದು ನಿನ್ನಿಂದ ಎಲ್ಲಾಗುವುದು?
ಇಲ್ಲಿ ನನ್ನಿಂದ ಆಗುವುದು ಇನ್ನು ಸ್ವಲ್ಪ ಹೊತ್ತಿಲ್ಲ ಅಂತ ನೋಡು ನೋಡು ಪ್ರಿಯರೇ.
ಬಾಳ ಬಂಗಾರ ನೇನೋ, ಅನೆಯ ಸಿಂಗಾರ ನೇನೋ, ನಿನ್ನ ಕೈಲಾಡ ಗೊಂಬೆ ನಾನಯ್ಯ, ಗೊಂಬೆ ನಾನಯ್ಯ. ಓ ಬಾಳ ಬಂಗಾರ ನೇನು, ಅಲೆಯ ಸಿಂಗಾರ ನೇನು, ನಿನ್ನ ಕೈಲಾಡ ಗೊಂಬೆ ನಾನಯ್ಯ, ಗೊಂಬೆ ನಾನಯ್ಯ. ಅವಳಲ್ಲಿ ನೆನೆಸೆ ಎರಳಲ್ಲಿ ಬಯಸೆ ಮರಳಿದೆ ದೇವ ನೀ ನನ್ನ ಚೆಲುವ. ನೀನಿಲ್ಲದೋದರೆ ನನಗ್ಯಾರೋ ಆಸರೆ, ನೀನಿಲ್ಲದೋದರೆ ನನಗ್ಯಾರೋ ಆಸರೆ, ನಿನ್ನ ಹಿಂದೆ ನಾ ಬರುವೆ. ರಾಮ, ಭಾರ್ಗವ,
ಪ್ರಿಯರೇ, ಮೇನಕ, ಏನು ಸ್ತ್ರೀಯರೇ?
ತಾನು ತನ್ನಾನೆ ತಾನು ತಾನು ತನ್ನಾನೆ ತಾನು ತಾನು ತನ್ನಾನೆ ತಾನು ತಾನು ತನ್ನಾನೆ ತಾನು ನಾನಯ್ಯ, ಗೊಂಬೆ ನಾನಯ್ಯ. ರಾಮ, ನಾನು ಎಷ್ಟು ವಿಧದಿಂದ ಹೇಳಿದರೂ ಒಂದೇ ಹಠವನ್ನು ಹಿಡಿಯುವುದು ತರವಲ್ಲ.
ಪ್ರಿಯರೇ, ನನ್ನ ಹಠವನ್ನು ಬಿಡುವುದಿಲ್ಲ, ಪರಮಾತ್ಮ.
ಮೆಚ್ಚಿಕೊಳ್ಳೋದು ಇಲ್ಲಿಂದ ಹೋಗುವುದಿಲ್ಲ.
ಸುಮ್ಮನೆ ಎನ್ನುವುದು ಮನಸ್ಸು ಮಾಡು, ಎನ್ನ ಮನದ ಇಷ್ಟಾರ್ಥವನ್ನು ನೆರವೇರಿಸಬಾರೇನು ಕರಂದನ ತಣಿಸು ಎನ್ನ ಮನ.
ನೀ ಆಗ ಇಂದ್ರನ ನಾಡಿ ಸುಮ್ಮನೆ ನೀನು ಬಂದ ದಾರಿಯನ್ನು ಹಿಡಿದು ಹಿಂದಕ್ಕೆ ಹೊರಟು ಹೋಗು.
ಹ್ಮ್
ವ್ಯಕ್ತವಾಗಿ ಎಲ್ಲ ಒತ್ತು ಕಳೆದಲ್ಲ ನಾಡಿ, ನೀನು ಇದೇ ರೀತಿ ಹಠ ಮಾಡಿದ್ದಾದರೆ ನನಗೆ ಪಾಪ ಬಂದರೆ ಸಿದ್ಧ ಇಲ್ಲ. ಎಲ್ಲ ತಪಸ್ಸಿಗೆ ತಂದಿರುವ ನಿನ್ನನ್ನು ಇಲ್ಲ ಸಂಹರಿಸಿ ಬಿಡುವರು. ಬ್ರಹ್ಮಚರ್ಯದ ಫಲವಂತದ್ದನ್ನು ಈ ಜಗತ್ತಿಗೆ ತೋರ್ಪಡಿಸಿದೆ. ಎನ್ನನ್ನು ಮೆಚ್ಚಿಗೆಸದೆ ಇಲ್ಲಿಂದ ಸುಮ್ಮನೆ ನಡಿ ನಡೆಯಲೇ ಮೇನಕ.
ಜಮದಗ್ನಿ ಕುಮಾರ,
ನಾಡಿ
ಮೆಚ್ಚಿದನು ನಿನ್ನ ದೃಢ ನಿರ್ಧಾರ.
ಇವಾಗಲಾದ್ರೂ ಗೊತ್ತಾಗಿದೆ ಬ್ರಹ್ಮಚಾರಿ ಬರುವಂತದ್ದು.
ನಿಜವಾಗ್ಲೂ ಬ್ರಹ್ಮಚಾರಿ ಅಂದರೆ ನೀನೇ, ನೀನೇ ಗೆದ್ದೆ, ನಾನೇ ಸೋತೆನು.
ಅವರೆಲ್ಲ ಸ್ತ್ರೀಯರೇ ಮೇನಕ,
ರಾಮ, ನಾನಿನ್ನು ಹೊರಟು ಹೋಗುವೆನು. ನೀನು ಜಾಗೃತಿಯಿಂದ ಪರಶುವನನ್ನು ಒಲಿಸಿಕೊಂಡು ತ್ರಿಶೂಲವನ್ನು ವರವಾಗಿ ಪಡೆದುಕೊಂಡು ಹೋಗು ರಾಮ. ಜಗವೇ ಕೊಂಡಾಡಲಿ ನಿನ್ನ ಪರಾಕ್ರಮವ.
ನಿನ್ನ ಜನತಾಗಲಿ ಮೇನಕ, ಬಳಿ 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 ಸಾರಥಿ ಎನ್ನ ತಪಸ್ಸು ಕೆಲಸ ಒಂದು ಮೇನಕ ಹೊರಟು ಹೋದಳು.
ಹೋಗುದಿ
ನಾನಿನ್ನ ಭಕ್ತಿಯಿಂದ ಈ ಸಲ ಬಳಸಿಕೊಳ್ಳಲು ಸಾರಥಿ, ಈ ಸಲ ಬಳಸಿಕೊಳ್ಳಲು ಜಾಗೃತಿ.
ಸಮಯಗಳಾಗಲಿ ಹೋಗುದಿ. ಆ ಬರೀ ಕೊಡ್ತಾರೆ ಹೆಂಗಪ್ಪ ಬಕ ಬ ಕರಗಾಲ ಬಾ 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 ಬಾ.
ಅಕ್ಕ ಅಲ್ಲಿ ಆ ಕಡೆಗೆ ಒಪ್ಪಿಸುವನ ದೇವ, ಇಷ್ಟೇ ನೋಡಿ ಎನ್ನ ಭಿನ್ನಪವ.
ಭಾರ್ಗವ,
ಪರಮಾತ್ಮ,
ಕೇವಲ ಅರ್ಧ ತಾಸಿನಲ್ಲಿ ಎಲ್ಲನ್ನು ಪ್ರಸನ್ನೀಕರಿಸಿಕೊಳ್ಳಬೇಕಾದರೆ ನೀನಲ್ಲದೆ ಮತ್ಯಾರಿಂದಲೂ ಈ ಜಗತ್ತಿನಲ್ಲಿ ಸಾಧ್ಯವಿಲ್ಲ.
ಹೌದೇನು ಪರಮಾತ್ಮ?
ಆದರೆ ನೀನು ಯಾರೆಂಬುದು ಈ ಭೂಮಿಯೊಳು ಉದ್ಭವಿಸಿದಾಗಲೇ ಉದ್ಭವಿಸಿದಾಗಲೇ ನಿನಗೆ ಮರವೆಯಾಯಿತು. ನನಗೆ ಮಾತ್ರ ನೀನೆಂಬುದು ನೀನು ಯಾರೆಂಬುದು ತಿಳಿದ ವಿಷಯವಾಗಿದೆ. ಇದು ಒತ್ತಟ್ಟಿಗಿರಲಿ. ಈಗ ನೀನು ಬೇಡಿದ ಈ ಶೂಲವನ್ನು ಪರಶುವನ್ನು ಮಾಡಿ ತೆಗೆದು ಮಾಡಿಕೊಡುವೆನು ನಿನಗೆ, ತೆಗೆದುಕೋ. ಭಾರ್ಗವ, ಇಲ್ಲಿಂದ ನೀನು ಪರಶುರಾಮನಾಗಿ ಪ್ರಖ್ಯಾತಿಯ ಪಡಿ.
ಪರಮಾತ್ಮ,
ಆದರೆ ಒಂದು ಮಾತು ಮಾತ್ರ ನೆನಪಿನಲ್ಲಿರಲಿ.
ಅದೇನು ದೇವ?
ಯಾವ ಕಾರ್ಯಕ್ಕಾಗಲಿ ವಚನವನ್ನು ಕೊಡುವ ಮೊದಲು ಆಲೋಚನೆಯನ್ನು ಮಾಡಿ ವಚನವನ್ನು ಕೊಡುವಂತವನಾಗುವ ಪರಶುರಾಮನೇ, ಇಲ್ಲಿಂದ ತೆರಳು ಬೇಗನೆ.
ಆಗಲೇ ಪರಮಾತ್ಮ, ಎಲ್ಲದಕ್ಕೂ ನಿನ್ನ ಲೀಲೆ ಹೊರತು ಈ ಜಗದಲ್ಲಿ ಮತ್ತೇನಿದೆ? ನಾನಿನ್ನು ಹೋಗಿ ಬರುತ್ತೇನೆ, ನನಗೆ ಅಪ್ಪಣೆಯನ್ನು ಕೊಡು ದೇವ, ದೀನಬಾಂಧವ ಪರಮಾತ್ಮ.
ಪರಶುರಾಮ, ನಿನ್ನ ಕೀರ್ತಿಯು ಯುಗ ಯುಗಾಂತರದಲ್ಲಿ ಕೊಂಡಾಡುವಂತಾಗಲಿ. ಹೋಗಿ ಬಾ ರಾಮ, ನಿನ್ನ ವೈರಿಯಾದ ಕಾರ್ತವೀರ್ಯನಲ್ಲಿ ತೋರಿಸುವ ನಿನ್ನ ಪರಾಕ್ರಮ.
ನಿನ್ನ ಇಷ್ಟದಂತೆ ಹೋಗಿ ಬರೋರು ದೇವ, ದೇವ ಪ್ರಭಾವ.
ರೇಣುಕದೇವಿ ರೇಣುಕದೇವಿ
ಬಳ ಬಳ ಸಾರಥಿ, ಪರಮಾತ್ಮನನ್ನು ಮೆಚ್ಚಿಸಿ ಆತನ ಕರ ಹೋಗಿ ತ್ರಿಶೂಲವನ್ನು ಪರಶುವನ್ನಾಗಿ ಪಡೆದಿರುವರು.
ಹೋಗುದಿ. ಹಾ
ಈಗ ನನ್ನ ತಂದೆ ತಾಯಿ ಹತ್ತಿರ ಆಶೀರ್ವಾದ ಪಡೆಯುವುದಕ್ಕೆ ಹೋಗುವ ಸಾರಥಿ, ನಮ್ಮ ಶರಣ ಜನಗಳ ಒಳಗೆ ಹೋಗುವ ಜಾಗೃತಿ.
ಸಮಯಗಳಾಗಲಿ ಹೋಗುದಿ.
ರೇಣುಕಾ, ರೇಣುಕಾ.
ಶಬಾಷ್, ಬಾಳ ಬಾಳ ಬಾಳ.